ಬಳ್ಳಾರಿ ನಗರದ ಹೊಸಪೇಟೆ ರಸ್ತೆಯ ಅಂಬೇಡ್ಕರ್ ಭವನದಲ್ಲಿ ಮೂಲ ಭಾರತೀಯರ ಸಂರಕ್ಷಕರು ಯಾರು ಎನ್ನುವ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾಧ್ಯಕ್ಷ ಶಿವಕುಮಾರ್ ಹೆಗಡೆ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಜಿಕೆ ಫೌಂಡೇಶನ್ ಸಂಸ್ಥಾಪಕರಾದಂತಹ ಜಿಕೆ ಸ್ವಾಮಿ ಮತ್ತು ಮಹಾನಗರ ಪಾಲಿಕೆ ಮಹಾಪೌರರಾದಂತಹ ಮುಲ್ಲಂಗಿ ನಂದೀಶ್ ಹಾಗೂ ಅಂಬೇಡ್ಕರ್ ಸೇನಾ ಸಮಿತಿ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಪಿ ಮೂರ್ತಿಯವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನಂತರ ಕಾರ್ಯಕ್ರಮದ ಕುರಿತು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಪಿ ಮೂರ್ತಿಯವರು ಮಾತನಾಡಿದ್ದು, ಅಂಬೇಡ್ಕರ್ ಅವರು ಒಂದು ಸಮುದಾಯಕ್ಕೆ ಸೀಮಿತವಾದವರಲ್ಲ, ಅವರು ಈ ದೇಶದ ಎಲ್ಲ ಸಮುದಾಯದ ಆಸ್ತಿ ಇದ್ದಂತೆ. ಅವರು ರಚಿಸಿದ ಸಂವಿಧಾನದಿಂದಾಗಿ ದೇಶದ 130 ಕೋಟಿ ಜನ ಸಮಾನತೆಯಲ್ಲಿ ಜೀವಿಸುತ್ತಿದ್ದಾರೆ ಎಂದು ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಪಿ ಮೂರ್ತಿಯವರು ಅಭಿಪ್ರಾಯಪಟ್ಟು, ನಗರದ ಮೊದಲ ಗೇಟ್ ಬಳಿಯ ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಸೇನೆ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಂತಹ ಮೂಲ ಭಾರತೀಯರ ಸಂರಕ್ಷಕರು ಯಾರು ಎಂಬ ವಿಚಾರಗೋಷ್ಠಿಯ ಕಾರ್ಯಕ್ರಮದ ಕುರಿತು ಮಾತನಾಡಿದವರು.
ಏನು ನಮ್ಮ ವಾಲ್ಮೀಕಿ ಸ್ವಾಮಿ ಪ್ರಧಾನ ಸ್ವಾಮೀಜಿಗಳು ಫ್ರೀಡಂ ಪಾರ್ಕಲ್ಲಿ SC ST ಮೀಸಲಾತಿ ಹೆಚ್ಚಿಸಬೇಕಂತ ಪ್ರತಿಭಟನೆ ಕೂತ್ಕೊಂಡಾಗ ಅವಾಗ ನಾವು ಸಂಪೂರ್ಣವಾಗಿ ಸಹಕಾರವನ್ನು ಮಾಡಿ ರಾಜ್ಯದ 31 ಜಿಲ್ಲೆಯಲ್ಲೂ ಎಲ್ಲ DC ಕಚೇರಿ ಮುಂದೆ ಅಂಬೇಡ್ಕರ್ ಸೇನೆ ಪ್ರತಿಭಟನೆ ಮಾಡಿಸೋದು. SC STಗೆ ಮೀಸಲಾತಿ ಕೊಡಬೇಕು, SCಗೆ 17%ಇಂದ 15%, 17% ಕೊಡಬೇಕು, STಗೆ 3.5%ಇಂದ 7% ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡಿದ ಕಳೆದ BJP ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಆ ಒಂದು ನಮ್ಮ ಹೋರಾಟಕ್ಕೆ ಪ್ರತಿಫಲವಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡೋದು. ಸೊ ಹಾಗೆ ಈ ಥರ ಹಲವಾರು ಹೋರಾಟಗಳನ್ನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈ ರಾಜ್ಯದಲ್ಲಿ ಬಹುಶಃ ರಾಜ್ಯದ 31 ಜಿಲ್ಲೆಯಲ್ಲೂ ಅಂಬೇಡ್ಕರ್ ಸೇನೆ ಎಲ್ಲ ನನ್ನ ಮುಖಂಡರಿದ್ದಾರೆ. ಇವತ್ತು ನಮ್ಗೆ ಏನಪ್ಪ ಖುಷಿ ಅಂತ ಹೇಳಿದ್ರೆ, ಯಾವ ಜಿಲ್ಲೆಗೆ ಹೋದ್ರು ಪಿ ಮೂರ್ತಿನ ಕರೆದಿ ಸ್ವಂತ ಅಣ್ಣ ತಮ್ಮ ಹತ್ರ ನಮಗೆ ಮನೆ ಕರೆದಿ ಊಟ ಹಾಕಿ ನಮಗೆ ಆ ಪ್ರೀತಿ ವಿಶ್ವಾಸ ಕೊಡ್ತಾರಲ್ಲ, ಅದಕ್ಕಿಂತ ದೊಡ್ಡ ಭಾಗ್ಯ ನಮ್ಗೆ ಯಾವುದಿಲ್ಲ. ಇವರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ. ನಿಮ್ಮ ಒಂದು ಪ್ರೀತಿಗೆ, ನೀನು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಏನು ಆ ಪ್ರೀತಿ ವಿಶ್ವಾಸಕ್ಕೆ ಕೊನೆ ತನಕನು ಹೆಂಗೆ ನಾನು ನಿಮಗೆ ಋಣ ತೀರ್ಸೋದು? ಆ ಋಣ ತೀರ್ಸಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಬಂಧುಗಳೇ, ಇವತ್ತು ನನ್ನನ್ನು ಇಷ್ಟೆಲ್ಲ ನೀವು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಕಾರಣ ಏನು ಹೇಳಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಇವತ್ತೇನಾದರೂ ಪಿ ಮೂರ್ತಿ ತರ ಸಾಕಷ್ಟು ಜನ ಎಲ್ಲರೂ ಸೂಟು ಬೂಟು ಕೋಟ್ ಹಾಕೊಂಡು ಇವತ್ತು ಇಂಥ ವೇದಿಕೆಯಲ್ಲಿ ಮೈಕಲ್ ಮಾತಾಡ್ಕೊಂತಿದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಬಂಧುಗಳೇ, ಬಹುಶಃ ಈ ದೇಶದಲ್ಲಿ ಅಂಬೇಡ್ಕರ್ ಸಾಹೇಬ್ ಹುಟ್ಟಿಲ್ಲ ಅಂತ ಹೇಳಿದ್ರೆ ನಾವ್ಯಾರು ಸಮಾನತೆಯಾಗಿ ಬದುಕಕ್ಕೆ ಸಾಧ್ಯ ಇಲ್ಲ. ಹಿಂದೆ ನಮ್ಮನ್ನ ಜನ ಮುಟ್ಟಿಸ್ಕೊಳ್ತಿರ್ಲಿಲ್ಲ.
ಕೆರೆ ಬಾಯಲ್ಲಿ ನೀರು ಮುಟ್ಟಕ್ಕೆ ಕೊಡ್ತಿರ್ಲಿಲ್ಲ, ದೇವಸ್ಥಾನ ಒಳಗಡೆ ಪ್ರವೇಶ ಇರ್ತಿರ್ಲಿಲ್ಲ ನಮಗೆ. ಅಂತ ಒಂದು ಕಾಲಘಟ್ಟದಲ್ಲಿ ಬದುಕ್ತಾ ಇದ್ರು. ನಾವು ಊರೊಳಗಡೆ ಬರ್ಬೇಕಾದ್ರೆ ಮಕ್ಕಕ್ಕೆ ಮಡಿಕೆನ ಕಟ್ಕೊಂಡು, ಹಿಂದೆ ಪರ್ಕೆ ಕಟ್ಕೊಂಡು, ನಮ್ಮ ನೆರಳಲ್ಲಿ ನಾವೇ ಉರ್ಸ್ಕೊಂಡು ಹೋಗ್ಬೇಕಾಯ್ತು. ಅಂತ ಒಂದು ಕತ್ತಲೆ ಕೋಣೆಯಲ್ಲಿದ್ದಂಥ ನಮ್ಮನ್ನ ಬೆಳಕಿಗೆ ತಂದಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಬಹುಶಃ ಸುಮಾರು 50 ಯೂನಿವರ್ಸಿಟಿಗಳು ಇರ್ಬೋದು. 50 ಯೂನಿವರ್ಸಿಟಿ ಹೆಚ್ಚು ಜ್ಞಾನವನ್ನು ಪಡೆದಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಬಂದರೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಬಹುಶಃ ಇಡೀ ತಮ್ಮ ಜೀವನದಲ್ಲಿ ತನ್ನ ಹೆಂಡತಿನ ಕಳ್ಕೊಂಡ್ರು, ಮಕ್ಕಳನ್ನ ಕಳ್ಕೊಂಡ್ರು. ನನ್ನ ಜನ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಶಕ್ತಿವಂತರಾಗಬೇಕು, ರಾಜಕಾರಣಿ ಚುಕ್ಕಾಣಿ ಹಿಡಿಬೇಕು, ರಾಜಧಾನಿ ಇರ್ಬೇಕಂತೇಳಿ ನಮ್ಮೆಲ್ಲ ಅಮೃತ ಕೊಟ್ಟರು ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಹಾಗಾಗಿ ಬಂದ್ರೆ ನಾವೆಲ್ಲ ಅಂಬೇಡ್ಕರ್ ಸಾಹೇಬ್ರನ್ನ ತುಂಬಾ ಆಳವಾಗಿ ನಾವು ಯೋಚನೆ ಮಾಡಬೇಕಾಗ್ತದೆ. ಇವತ್ತೊಂದು ಬುಕ್ ರಿಲೀಸ್ ಮಾಡಿದ್ದೀವಿ. ಜೀವನ ಚರಿತ್ರೆ ನಾವು ಒಂದ್ಸರಿ ಓದಬೇಕು. ಈಗ ನಾವು ವಿಜಯ್ ಕುಮಾರ್ ಹೇಳಿದ್ರು, ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾವ ಶಾಲೆಯಲ್ಲಿ ಅಡ್ಮಿಷನ್ ಮಾಡ್ಕೊಂಡಿರ್ಲಿಲ್ಲ. ಕಡೆಗೆ ಯಾವ್ದೋ ಒಂದು ಸ್ಕೂಲಲ್ಲಿ ಸೇರಿಸ್ಕೊಳ್ತಾರೆ. ಇಲ್ಲಪ್ಪ, ನೀವೆಲ್ಲ ಅಸ್ಪೃಶ್ಯರು, ನಾವೆಲ್ಲ ನಿಮಗೆಲ್ಲ ವಿದ್ಯಾಭ್ಯಾಸ ಕೊಡೋಕ್ಕಲ್ಲ ಅಂತ. ಕಡೆಗೆ ಎಲ್ಲ ಮಕ್ಕಳು ಟೇಬಲ್ ಮೇಲೆ ಕುತ್ಕೊಂಡು ಪಾಠ ಕೇಳ್ತಿದ್ರೆ ಅಂಬೇಡ್ಕರ್ ಸಾಹೇಬರು ಮನೆಯಿಂದ ಒಂದು ಗೋಣಿ ಚೀಲ ತಂದು ಆ ಮೂಲೆಯಲ್ಲಿ ಪಾಠ ಕೇಳ್ತಾ ಇರ್ತಾರೆ. ಯಾವ ಜನ ಅಂಬೇಡ್ಕರ್ಗೆ ಮುಟ್ಟಿಸ್ಕೊಳ್ಳಲು, ಯಾವ ಜನ ಅಂಬೇಡ್ಕರ್ಗೆ ವಿದ್ಯಾಭ್ಯಾಸ ಕೊಡಲು, ಯಾವ ಜನ ಅಂಬೇಡ್ಕರ್ ಅಸ್ಪೃಶ್ಯ ಅಂತೇಳಿ ಜಾತಿ ನಿಂದನೆ ಮಾಡ್ತಾರೋ, ಯಾವ ಜನ ಅಂಬೇಡ್ಕರ್ನ ಮನೆ ಒಳಗಡೆ ಬರೋ ಅಂತ ಇಡೀ ಭಾರತ ದೇಶದ 140 ಕೋಟಿ ಜನರ ಹಣೆ ಬರ ಬರ್ತಾರೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ನಾವು ಯಾರು? ಈ ದೇಶದ ಮೂಲ ನಿವಾಸಿಗಳು, ಈ ದೇಶದ ಮೂಲ ನಿವಾಸಿಗಳು. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ನಾವು, ಈ ದೇಶಕ್ಕೆ ಸಂವಿಧಾನ ಪಡೆದಿರ್ತಕ್ಕಂಥ ನಾವು, ಈ ದೇಶದ ಒಂದು ಸಂಸ್ಕೃತಿನ ಕಾಪಾಡ್ಕೊಂಡು ಬಂದಿರತಕ್ಕಂಥವ್ರು ನಾವು, ಅಸ್ಪೃಶ್ಯರು, ದಲಿತರು. ಆದರೆ ಇವತ್ತು ಏನ್ ಮಾಡ್ತಿದ್ದೀರಾ? ಜಾತಿ ಎಷ್ಟು ಹೇಳಿ? 1556 ಜಾತಿ ಇರೋದು ಒಂದು ಹೆಣ್ಣು ಒಂದು ಗಂಡು. ಒಂದು ಹೆಣ್ಣು ಒಂದು ಗಂಡಿಗೆ 1556 ಜಾತಿನ ಕಟ್ಬಿಟ್ಟು ಹೊಡೆದಾಡ್ಕೊಂಡು ಸಾಯ್ತಂತ ಬಿಟ್ಬಿಟ್ಟಿದ್ದಾರೆ. ಆಯ್ತಾ? ಇವತ್ತು ಅರ್ಥ ಮಾಡ್ಕೊಳ್ಳಿ, ನನ್ನ ಮೈಯಲ್ಲಿರೋದು ಕೆಂಪು ರಕ್ತನೇ, ನಿಮ್ಮ ಮೈಯಲ್ಲಿರೋದು ಕೆಂಪು ರಕ್ತನೇ. ಆಯ್ತಾ? ನನಗೆ ನಾಲ್ಕು ಕಾಲಿಲ್ಲ, ನಿಮ್ಗೆ ಎರಡು ಕಾಲಿಲ್ಲ. ಜಾತಿ ಅನ್ನೋದು ಯಾರು ಗೊತ್ತಾ? ಪ್ರಾಣಿಗಳಿಗೆ ಜಾತಿ. ಯಾಕಂದ್ರೆ ಆನೆ ಒಂದು ತರ ಜಾತಿ ಇದ್ರೆ ನಾಯಿ ಒಂಥರ ಜಾತಿ ಇರ್ತದೆ. ಸೊ ಇದಕ್ಕೆ ಬೇರೆ ಬೇರೆ ಜಾತಿಯ ಪ್ರಾಣಿಗಳು ಅಂತಾರೆ. ನಾವು ಪ್ರಾಣಿಗಳಲ್ಲ ರೀ, ನಾವೆಲ್ಲ ಮನುಷ್ಯರು. ನಾವೆಲ್ಲ ಒಂದೇ ಜಾತಿ, ಒಂದು ತಾಯಿ ಮಕ್ಕಳು. ನಾವೆಲ್ಲ ಅಣ್ಣ ತಮ್ಮದಿರ ಬದುಕಬೇಕಾಗ್ತದೆ, ಒಂದು ಕುಟುಂಬದವ್ರು ಬದುಕಬೇಕಾಗ್ತದೆ. ಇವತ್ತು ಒಬ್ಬ ಮನುಷ್ಯನ ಜಾತಿ ಜಾತಿ ಅಂತ ಹೇಳ್ಬಿಟ್ಟು ಅವಮಾನ ಮಾಡೋದು ಎಷ್ಟು ಸರಿ? ಇವತ್ತು ಇಡೀ ರಾಜ್ಯದಲ್ಲಿ ಒಂದಷ್ಟು, ಇವತ್ತಿನ ಕಾಲಘಟ್ಟದಲ್ಲಿ ಒಂದಷ್ಟು ಎಲ್ಲ ವಿದ್ಯಾವಂತರು, ಬುದ್ಧಿವಂತರು, ಶಕ್ತಿವಂತರು, ಒಂದಷ್ಟು ಜನ ಅಪ್ಪರ್ ಕ್ಯಾಸ್ಟ್ ಅವರು ಇವತ್ತು ಜಾತಿನ ಅರ್ಥ ಮಾಡ್ಕೊಂಡು ಇವತ್ತು ಸಾಮಾನ್ಯತೆ ಬದುಕ್ತಾ ಇದ್ದಾರೆ. ಆದ್ರೆ ಎಲ್ಲ ಒಂದು ಕಡೆ ಹಳ್ಳಿಗಳಲ್ಲಿ ಇವತ್ತು ಸಹ ಜಾತಿಯ ಒಂದು ತಾಂಡವ ಆಡ್ತದೆ. ಸೊ ಅದಕ್ಕೆ ಎಲ್ಲಿ ನಮ್ಮ ಅಸ್ಪೃಶ್ಯರ ಮೇಲೆ, ದಲಿತರ ಮೇಲೆ ಜಾತಿ ತಾಂಡವ ಆಡ್ತದೋ ಅಲ್ಲಿ ಪಿ ಮೂರ್ತಿ ಅಂಬೇಡ್ಕರ್ ಸೇನೆ ಇರ್ತಾನೆ.
ಹೇಳಿ, ಪಿ ಮೂರ್ತಿ ಅಂಬೇಡ್ಕರ್ ಸೇನೆ ಯಾವಾಗ ಇರ್ತದೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಎನ್ ಸಂದೀಪ್, ಕೆಎಸ್ಆರ್ಟಿಸಿ ಪರಿಶಿಷ್ಟ ನೌಕರರ ಸಂಘದ ಗೌರವ ಅಧ್ಯಕ್ಷ ಸುಧೀರ್, ಜಿವಿ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ಎಸ್ಸಿ ಎಸ್ಟಿ ಕರ್ನಾಟಕ ರಾಜ್ಯ ಸರ್ಕಾರಿ ಸಮನ್ವಯ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ವರ್ಮಾ, ದಲಿತ ಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕಟ್ಟೇಸ್ವಾಮಿ, ಅಂಬೇಡ್ಕರ್ ಸೇನೆಯ ಮುಖಂಡರು ಆದಂತಹ ಡಿ ವಿಜಯಕುಮಾರ್, ರಾಯಚೂರು ಜಿಲ್ಲಾಧ್ಯಕ್ಷ ವಿಶ್ವನಾಥ ಪಟ್ಟಿ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಕುಮಾರ್, ಪದವೀಧರ ವೇದಿಕೆಯ ರಾಜ್ಯಾಧ್ಯಕ್ಷ ಕೆಕೆ ಹಾಳ್ ಗೋವರ್ಧನ, ದಲಿತ ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರತ್ನಯ್ಯ, ಅಂಬೇಡ್ಕರ್ ಸೇನೆಯ ಯುವ ಮುಖಂಡ ದುರ್ಗಾ ಪ್ರಸಾದ್ ಹೆಗಡೆ ಸೇರಿದಂತೆ ಹರಿಕೃಷ್ಣ, ವೀರೇಶ್ ಅಂದ್ರಳ್, ಶಶಿಕುಮಾರ್, ಹನುಮಂತಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.